ಪ್ರೀತಿ ಮಾಡಿರೋ ಹುಡ್ಗ ಅಥವಾ ಹುಡ್ಗಿ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಎಲ್ಲೋ ಒಂದ್ ಕಡೆ ಚೆನ್ನಾಗಿರ್ಲಿ ಅಂತ ಅನ್ಕೊಂತೀರಿ ಅಲ್ವಾ? ಆದ್ರೆ ಇಲ್ಲೊಬ್ಬ ನನಗ್ ಸಿಗ್ದನೆ ಇರೋ ಹುಡ್ಗಿ ಬೇರೆ ಯಾರಿಗೂ ಸಿಗ್ಬಾರ್ದು ಅಂತ ತನ್ನ ಕೈಯಾರೆ ಪ್ರೀತಿಸಿದ ಹುಡುಗಿಯ ಎದೆಗೆ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದಾನೆ. ಹೌದು, ನೇಹಾ ಹಿರೇಮಠ್ ಅವರ ಮರ್ಡರ್ ಕೇಸು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಪ್ರತಿಯೊಬ್ರು ತಂದೆ ತಾಯಿ ಕೂಡ ತಮ್ಮ ಮಕ್ಕಳನ್ನ ಕಾಲೇಜಿಗೆ ಕಳ್ಸೋದಕ್ಕೆ ಒಂದು ಸತಿ ಯೋಚನೆ ಮಾಡ್ಬೇಕಾಗಿದೆ. ಹಾಯ್, ಎಲ್ರಿಗೂ ನಮಸ್ಕಾರ. PDFಗೆ ಸ್ವಾಗತ. ಇವತ್ತಿನ ನನ್ನ ಕೇಸ್ ಸ್ಟಡಿ ನೇಹಾ ಹಿರೇಮಠ್. ಇವರು ನೇಹಾ ಹಿರೇಮಠ್, 23 ವರ್ಷದವರು. ಹುಬ್ಬಳ್ಳಿಯ BVB ಕಾಲೇಜ್ನಲ್ಲಿ MCA ಓದ್ತಾ ಇರ್ತಾರೆ. ಇವರ ತಂದೆ ನಿರಂಜನ್ ಹಿರೇಮಠ್ ಹುಬ್ಬಳ್ಳಿ ಮತ್ತು ಧಾರವಾಡದ ಮುನ್ಸಿಪಲ್ ಕಾರ್ಪೊರೇಷನ್ ನಲ್ಲಿ ಕಾರ್ಪೊರೇಟರ್ ಆಗಿದ್ದಾರೆ. ಇವರ ತಾಯಿ ಗೀತಾ ಹಿರೇಮಠ್ ಹೌಸ್ ವೈಫ್ ಆಗಿದ್ದಾರೆ. ಮಗಳು ಕಾಲ್ ಕೆಳಗಡೆ ಇಟ್ರು ಮಣ್ಣಾಗತ್ತೆ ಅಂತ ಕಾರ್ ಕೊಡ್ಸಿ ಡ್ರೈವರ್ನ ಇಟ್ಟಿದ್ರು. ಅಷ್ಟು ಪ್ರೀತಿ ಕಾಳಜಿಯಿಂದ ಮಗಳನ್ನ ನೋಡ್ಕೊಂತ ಇದ್ರು. ನೇಹನು ಕೂಡ ಅಮ್ಮನ ಬಿಟ್ಟು ಒಂದು ಕ್ಷಣನೂ ಇರ್ತಾ ಇರ್ಲಿಲ್ಲ. ಅವತ್ತು ಏಪ್ರಿಲ್ 18, 2024. ನೇಹಾಗೆ MCA first year exam ಇರುತ್ತೆ. ನೇಹಾ ಅವರ ತಾಯಿ ಹುಬ್ಬಳ್ಳಿಯ KIMS ಕಾಲೇಜ್ಗೆ ಡ್ರಾಪ್ ಮಾಡ್ತಾರೆ. ನೇಹಾ ಅವರು ಎಕ್ಸಾಮ್ ಮುಗಿಸ್ಕೊಂಡು ಹೊರಗಡೆ ಬಂದು ಬಂದೆ ಒಂದ್ ನಿಮಿಷ ಅಂತ ತಾಯಿಗೆ ಕಾಲ್ ಮಾಡಿ ಕಟ್ ಮಾಡ್ತಾರೆ. ನೇಹಾ ಅವರ ತಾಯಿ ಮಗಳು ಬರ್ತಾಳೆ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಕಾಲೇಜಿನ ಒಳಗಡೆ ಏನೋ ಜೋರಾಗಿ ಗಲಾಟೆ ಕೇಳತ್ತೆ. ಎಲ್ಲಾ ಸ್ಟೂಡೆಂಟ್ ಹೊರಗಡೆಯಿಂದ ಒಳಗಡೆ ಓಡ್ ಹೋಗ್ತಾ ಇರ್ತಾರೆ. ನೇಹಾ ಅವರ ತಾಯಿ ನಿಂತಿದ್ದ 10ರಿಂದ 12 ಹೆಜ್ಜೆ ದೂರದಲ್ಲೇ ಒಂದು ಗುಂಪು ಆವರಿಸಿ ನಿಂತಿರತ್ತೆ. ಒಂದು ಆಂಬ್ಯುಲೆನ್ಸ್ ಕೂಡ ಬಂದ್ ಹೋಗತ್ತೆ. ಆದ್ರೆ ಅವ್ರ ತಾಯಿಗೆ ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇರಲ್ಲ. ಮಗಳಿಗಾಗಿ ಕಾಯ್ತಾ ನಿಂತಿರ್ತಾರೆ. ಆಗ ಒಂದ್ ಕಾಲ್ ಬರತ್ತೆ. ಮೇಡಮ್, ನಿಮ್ ಮಗಳಿಗೆ ಸ್ವಲ್ಪ ಇಂಜುರಿ ಆಗಿದೆ, KIMS ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳ್ತಾರೆ. ಅವ್ರಲ್ಲಿ ಹೋಗಿ ನೋಡಿದ್ರೆ ರಕ್ತದಿಂದ ತುಂಬಿರುವಂತಹ ಮಗಳು ಹೆಣವಾಗಿ ಮಲ್ಗಿರ್ತಾಳೆ. ಎಕ್ಸಾಮ್ ಮುಗಿಸ್ಕೊಂಡು ಹೊರಗಡೆ ಬಂದಂತಹ ನೇಹಾಗೆ ಆಗಿದ್ದಾದ್ರೂ ಏನು? 10ರಿಂದ 12 ಹೆಜ್ಜೆ ದೂರದಲ್ಲೇ ಇದ್ದಂತಹ ಗುಂಪು ಸುತ್ತುವರೆದಿದ್ದು ನೇಹನೇನ? ಹಾಗಾದ್ರೆ ಅಲ್ಲಿ ನಡೆದದ್ದು ಏನು? ನೇಹಾ ಅವರು BCA ಓದ್ತಾ ಇರುವಾಗ ಫಯಾಜ್ ಅನ್ನೋ ಒಬ್ಬ ವ್ಯಕ್ತಿ ಇವರ ಕ್ಲಾಸ್ಮೇಟ್ ಆಗಿರ್ತಾನೆ. ನೇಹಾ ಅವರನ್ನ ಪ್ರೀತಿ ಮಾಡುವಂತ ಅವ್ರ ಹಿಂದೆ ಬಿದ್ದಿರ್ತಾನೆ. ಆದ್ರೆ ನೇಹಾ ಅವರು ಅದಕ್ಕೆ ಒಪ್ಕೊಂಡಿರಲ್ಲ. ಅವನಿಂದ ಜೀವ ಬೆದರಿಕೆ ಇದೆ ಅಂತ 2 ತಿಂಗಳು ಕಾಲೇಜ್ಗೆ ಸಿಕ್ ಲೀವ್ ಹಾಕಿ ಮನೆಯಲ್ಲೇ ಇರ್ತಾರೆ. ನೇಹಾ ಅವರು BCA complete ಮಾಡಿ MCAಗೆ ಜಾಯ್ನ್ ಆಗ್ತಾರೆ. ಆದ್ರೆ ಫಯಾಜ್ BCAಲಿ ಫೇಲ್ ಆಗಿ ಮನೆಯಲ್ಲೇ ಉಳಿತಾನೆ. ಫಯಾಜ್ ಪ್ರಪೋಸಲ್ ನ ನೇಹಾ ಅವರು ಒಪ್ಕೊಂತಾ ಇರಲ್ಲ. ಹಾಗೆ ನೇಹಾ ಅವರಿಗೆ ಅವ್ರ ಮನೆ ಕಡೆಯಿಂದ ಹುಡ್ಗನ್ನು ಸಹ ನೋಡ್ತಾ ಇರ್ತಾರೆ. ಇನ್ನೇನು ಹುಡ್ಗಿ ನನ್ ಕೈ ತಪ್ಪಿ ಹೋಗ್ತಾಳೆ ಅಂತ ಅಂದ್ಕೊಂಡು ನನಗ್ ಸಿಗ್ದನೆ ಇರೋಳು ಬೇರೆ ಯಾರಿಗೂ ಸಿಗ್ಬಾರ್ದು ಅಂತ ವೈರತ್ವ ಬೆಳೆಸ್ಕೊಂತಾನೆ. ಅವತ್ತು MCA first year exam ಇದ್ದಿದ್ರಿಂದ ಕಾಲೇಜಿಗೆ ಬಂದಿರ್ತಾರೆ. ಎಕ್ಸಾಮ್ ಮುಗಿಸಿ ಹೊರಗಡೆ ಬಂದ ತಕ್ಷಣ ಈ ಫಯಾಜ್ ಅನ್ನೋ ವ್ಯಕ್ತಿ ಬಂದು ಇವರಿಗೆ ಹೆದರ್ಸಿ ಚಾಕುವಿನಿಂದ ಎದೆಗೆ 9ರಿಂದ 10 ಸಲ ಚುಚ್ಚಿ ದಾರುಣ್ಯವಾಗಿ ಕೊಲೆ ಮಾಡ್ತಾನೆ.
ಅಷ್ಟು ಕ್ರೂರವಾಗಿ ತಾನು ಪ್ರೀತಿ ಮಾಡಿದ ಹುಡುಗಿನ ಕೈಯಾರೆ ಚುಚ್ಚಿ ಕೊಲೆ ಮಾಡ್ತಾನಂದ್ರೆ ಅವನ ಮನಸ್ಸು ಎಷ್ಟೊಂದು ಕ್ರೂರವಾಗಿರ್ಬೇಡ. ಕೊಲೆ ಮಾಡಿ ಅಲ್ಲಿಂದ ಓಡ್ ಹೋಗಿ ಅದ್ಯಾವುದೋ ಮೋರಿನಲ್ಲಿ ಕದ್ಕೂತಿರ್ತಾನೆ. ವಿದ್ಯಾನಗರ ಪೊಲೀಸ್ನವರು 1 ಗಂಟೆನಲ್ಲಿ ಅವನ ಅರೆಸ್ಟ್ ಮಾಡ್ತಾರೆ, ಹಾಗೆ FIR file ಮಾಡ್ತಾರೆ. ಕೊಲೆ ಯಾಕೆ ಮಾಡ್ದೆ ಅಂತ ಪೊಲೀಸ್ನವರು ಕೇಳಿದ ಕ್ವೆಶನ್ಗೆ ಏನ್ ಸಮರ್ಥನೆ ಕೊಡ್ತಾನೆ ಅಂದ್ರೆ, ನಾವಿಬ್ರು ಒಬ್ರನ್ನೊಬ್ರು 2 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ವಿ, ಈಗ ನೇಹ ನನ್ನನ್ನ ಇಗ್ನೋರ್ ಮಾಡೋದಕ್ಕೆ ಶುರು ಮಾಡಿದ್ಲು, ಹಾಗಾಗಿ ನಾನು ಅವಳನ್ನ ಕೊಲೆ ಮಾಡ್ದೆ ಅಂತ ಹೇಳ್ತಾನೆ. ಫಯಾಜ್ ಅವರ ಮಮ್ಮಿ ಹೇಳೋ ಪ್ರಕಾರ 1 ವರ್ಷದ ಹಿಂದೆನೆ ಫಯಾಜ್ ಬಂದು, ಮಮ್ಮಿ ನಾನು ನೇಹಾ ಅನ್ನೋ ಒಬ್ಳು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿರ್ತಾನೆ. ಫಯಾಜ್ ಯೂನಿವರ್ಸಿಟಿಯ ಕುಸ್ತಿ ಪಟುವಿನಲ್ಲಿ ಬ್ಲೂ ಆಗಿರ್ತಾನೆ. ಆಗ ಎಲ್ಲಾ ಹುಡುಗಿರು ಬಂದು ಇವನ ಹತ್ರ ನಂಬರ್ ಕಲೆಕ್ಟ್ ಮಾಡ್ಕೊಂತ ಇರ್ತಾರೆ. ಆಗ ನೇಹನು ಕೂಡ ಫಯಾಜ್ ಹತ್ರ ಬಂದು ಅವನ್ ನಂಬರ್ನ ತಗೊಂಡು ಫಯಾಜ್ ಜೊತೆ ಮಾತಾಡ್ತಾ ಇದ್ಲು. ಹಾಗೆ ಅವರಿಬ್ರು ಪ್ರೀತಿಗ್ ಬಿದ್ದಿದ್ರು ಅಂತ ಫಯಾಜ್ ಅಮ್ಮ ಹೇಳ್ತಾ ಇದ್ದಾರೆ. ಹಾಗೆ ಫಯಾಜ್ ಅವರ ತಂದೆನೂ ಕೂಡ ಅವರಿಬ್ರು ಪ್ರೀತಿ ಮಾಡ್ತಾ ಇದ್ರು. 1 ವರ್ಷದ ಹಿಂದೆ ನೇಹಾ ಅವರ ತಂದೆ ನನಗ್ ಕಾಲ್ ಮಾಡಿ, ನಿಮ್ ಮಗ ನಮ್ ಮಗಳಿಗೆ ತೊಂದರೆ ಕೊಡ್ತಾ ಇದ್ದಾನೆ, ಅವನು ಹದ್ಬಸ್ತಲ್ಲಿ ಹಿಡ್ಕೊಳ್ಳಿ ಅಂತ ನನಗೆ ಇನ್ಫಾರ್ಮ್ ಮಾಡಿದ್ರು ಅಂತ ಹೇಳ್ತಾರೆ. ಹಾಗೆ ಅವರಿಬ್ರು ಜೊತೆನಲ್ಲಿದ್ದ ತುಂಬಾ ಫೋಟೋಸ್ಗಳು ವೈರಲ್ ಕೂಡ ಆಗಿದಾವೆ. ಫಯಾಜ್ ಅವರ ತಂದೆ ತಾಯಿ ಇಬ್ರು ಸಹ ಶಿಕ್ಷಕರು. ಯಾವುದೋ ಕಾರಣಗಳಿಂದ 5-6 ವರ್ಷದಿಂದ ತಂದೆ ತಾಯಿ ಇಬ್ರು ದೂರವಾಗಿರ್ತಾರೆ. ಆಸ್ತಿ ವಿಚಾರವಾಗಿ ಪೊಲೀಸ್ ಸ್ಟೇಷನ್ ಅಲ್ಲೇ ಫಯಾಜ್ ಅವ್ರ ತಂದೆಗೆ ಹೊಡಿಯಕ್ ಹೋಗಿರ್ತಾನೆ. ಅಂತ ಕ್ರೂರಿ ಅವನು. ಈಗ ಫಯಾಜ್ ಪೊಲೀಸ್ ಕಸ್ಟಡಿನಲ್ಲಿ ಇದ್ದಾನೆ. ಆದ್ರೆ ತುಂಬಾ ಹಿಂದೂ ಸಂಘಟನೆಗಳು, ABVP ಅವರು, ವಿದ್ಯಾರ್ಥಿಗಳು, ರಾಜ್ಯದ ಪ್ರತಿಯೊಬ್ರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ದಾರೆ. ಒಂದು ಪ್ರತಿಷ್ಠಿತ ಕಾಲೇಜ್ ಒಳಗೆ ಬಂದು ಎಲ್ಲರ ಮುಂದೆನೂ ಕೊಲೆ ಮಾಡಿ ಹೋಗ್ತಾನೆ ಅಂತಂದ್ರೆ ತಂದೆ ತಾಯಿ ಇನ್ಮುಂದೆ ತಮ್ಮ ಮಕ್ಕಳನ್ನ ಹೇಗ್ ಕಾಲೇಜಿಗೆ ಕಳಿಸ್ತಾರೆ? ಹೆಣ್ಣಿಗೆ ನಮ್ ರಾಜ್ಯದಲ್ಲಿ ರಕ್ಷಣೆ ಎಲ್ಲಿದೆ? ಒಂದು ಅವನನ್ನ ಗಲ್ಲಿಗೇರ್ಸಿ, ಇಲ್ಲ ಎನ್ಕೌಂಟರ್ ಮಾಡಿ, ಅದ್ಯಾವುದು ಆಗದೆ ಇದ್ರೆ ನಮಿಗವನನ್ನ ಒಪ್ಸಿ, ಅವನನ್ನ ಒಳಗಡೆ ಕೂರಿಸ್ಕೊಂಡು ಏನ್ ಮಾಡ್ತಾ ಇದ್ದೀರಾ ಅಂತ. ಈ ಕೇಸು ದಿನದಿಂದ ದಿನಕ್ಕೆ ಹಲವಾರು ದಾರಿಗಳನ್ನ ಪಡ್ಕೊತಾ ಇದೆ. ಲವ್ ಜಿಹಾದ್, ರಾಜಕಾರಣಿಗಳು ಅವ್ರಿಗೆ ಬೇಕಾದಾಗೆ ಮಾತಾಡ್ತಾ ಇದ್ದಾರೆ. ಅದೇನೇ ಆಗಿರಲಿ, ಸತ್ತೋಗಿರೋ ನೇಹ ಬಂದು ಅವ್ರ ಅಮ್ಮನ ಮಡ್ಲು ಸೇರೋದಕ್ಕೆ ಆಗೋದೇ ಇಲ್ಲ. ನಮ್ಮ ಕಾನೂನು ಆ ಕ್ರೂರಿಗೆ ಅದೇನು ಶಿಕ್ಷೆ ಕೊಡುತ್ತೆ ನೋಡೋಣ. ನೇಹಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ದೇವರು ನೇಹಾ ಅವರ ಫ್ಯಾಮಿಲಿಗೆ ದುಃಖನ ಮರೆಯೋ ಶಕ್ತಿ ಕೊಡಲಿ. ಈ ಕೇಸ್ನ ಏನೇ ಅಪ್ಡೇಟ್ ಇದ್ರೂ ನಾನು ನಿಮ್ಮ ಮುಂದೆ ತಂದಿಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇರಿ. Thank you so much.
ಆಕಿನ ಮುಖ ನೋಡಿಲ್ಲ. ನನ್ನ ಮಗಳು ಬದುಕ್ಯಾಳ ಅಂತ ನನ್ನ ನಂಬಿಕೆ ಐತಿ. ಆಕಿ ಸತ್ತಾಳ ಅಂತ ತಿಳ್ಕೊಳಕ್ ನನ್ನ ಸಾಧ್ಯನೇ ಇಲ್ಲ. ನನಗೆ ಹೇಳಕ್ ನನಗೆ ಆಗೋದೂ ಇಲ್ಲ. ನಾನು ನನಗೆ ನಗ ಕುಂತ ಮಗಳು ಮುಂಜಾನೆ ಕಳಿಸಿದ್ನಿ ಆ ಕಾಲೇಜಿಗೆ. ಒಳ್ಳೆಕಿ ನಗ ಕುಂತ ನೋಡ್ಬೇಕಂತ ಇಷ್ಟ. ನನಗೆ ಇದ್ರದ್ದು ಮುಂದೆ ಏನು ಮಾತಾಡ.